ವಿಚಾರಗಳ ಬಗ್ಗೆ ಅಂದ್ರೆ ಮೊದಲನೇ ವಿಚಾರ ದೇಶದ ಸಂವಿಧಾನ, ಎರಡನೆಯ ವಿಚಾರ ಎಸ್ I R ಅಂದ್ರೆ ಏನ್ ವೋಟರ್ ಲಿಸ್ಟ್ಗಳನ್ನ ಮರು ಪರಿಶೀಲನೆ ಮಾಡುವಂತ ಕಾರ್ಯ ನಡೀತಾ ಇದೆ, ಅದರ ಬಗ್ಗೆ ತಮ್ಮ ಮುಂದೆ ಮಾತಾಡಲು ಇಷ್ಟಪಡುತ್ತೇನೆ. ಮೊದಲನೇದಾಗಿ ನೋಡಿ, ಈ ದೇಶಕ್ಕೆ ಈ ದೇಶದ ನಮ್ಮ ಸ್ವತಂತ್ರದ ಹೋರಾಟಗಾರರು, ಈ ದೇಶದ ನಮ್ಮ ಪೂರ್ವಜರು ನಮಗೆ ಒಂದು ಈ ದೇಶದ ಪ್ರಜೆಗಳಿಗೆ ಒಂದು ದೃಢವಾದ, ಒಂದು ಅತಿ ಗಟ್ಟಿಯಾದ ಮತ್ತು ಬಲಿಷ್ಠವಾದ ಸಂವಿಧಾನವನ್ನು ಕೊಟ್ಟು ಈ ದೇಶ ಹೇಗೆ ಮುನ್ನಡೆಯಬೇಕು, ಈ ದೇಶದ ಪ್ರಜೆಗಳ ಹಕ್ಕುಗಳನ್ನು ಹೇಗೆ ನಾವು ಪ್ರೊಟೆಕ್ಟ್ ಮಾಡಬಹುದು, ಅದನ್ನು ಹೇಗೆ ಕಾಪಾಡಬಹುದು, ಅದೇ ರೀತಿ ನಮ್ಮ ಜವಾಬ್ದಾರಿಗಳೇನು ಈ ದೇಶದಲ್ಲಿ ಅಂತ ಒಂದು ಅತಿ ದೊಡ್ಡದಾದ ಒಂದು ಸಂವಿಧಾನವನ್ನು ಕೊಟ್ಟು ನಮ್ಮ ಮೇಲೆ ನಮ್ಮ ನಮ್ಮ ಮೇಲೆ ಅವರು ತುಂಬಾ ಕರುಣೆಯನ್ನು ತೋರಿಸೋದು ನಾವು ನೋಡಬಹುದು. ಈ ಸಂವಿಧಾನವನ್ನು ರಕ್ಷಿಸುವ ಜವಾಬ್ದಾರಿ ನಮ್ಮದಾಗಿದ್ದು, ಈ ಸಂವಿಧಾನ ಹೇಗೆ ಉಳಿಯುತ್ತೆ, ಈ ಸಂವಿಧಾನವನ್ನು ನಾವು ಹೇಗೆ ಉಳಿಸ್ಕೋಬಹುದು, ಈ ಸಂವಿಧಾನವನ್ನು ನಾವು ಹೇಗೆ ರಕ್ಷಣೆ ಮಾಡಬಹುದು ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ಯಾಕಂದರೆ ಈ ದೇಶದ ಸಂವಿಧಾನವನ್ನು ನೀಡಿರುವ ನಮ್ಮ ಆ, ದೇಶದ ಸಂವಿಧಾನದ ಶಿಲ್ಪಿ, ಅತಿ ಮುಖ್ಯವಾಗಿ ನಾನು ಹೇಳಬೇಕಾದ್ರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಈ ಏನು ಎಫರ್ಟ್ಸ್ ಇದೆ ಈ ಸಂವಿಧಾನವನ್ನು ರಚನೆ ಮಾಡುವುದಕ್ಕೆ, ನಾವೆಲ್ಲರೂ ಅದು ಕಣ್ಣಾರೆ ನೋಡಬಹುದು. ನೋಡಿ, ಇದರಲ್ಲಿ ನಮ್ಗೆ ಏನ್ ಸಂವಿಧಾನ ನೀಡಿದ್ದಾರೆ, ಸಂವಿಧಾನದ ಮೂಲ ಉದ್ದೇಶ ದೇಶದ ಪ್ರಜೆಗಳೇ ಪ್ರಭುಗಳು. ಅಂದ್ರೆ ಇಲ್ಲಿ ರಾಜತನ ಇಲ್ಲ, ಜನ ಆಯ್ಕೆ ಮಾಡುವ ಸರ್ಕಾರಗಳು, ಜನ ಆಯ್ಕೆ ಮಾಡುವ ಜನಪ್ರತಿನಿಧಿಗಳು ನಮ್ಮನ್ನು ಆಳುತ್ತಾರೆ. ಈ ದೇಶಕ್ಕೆ ಈ ಒಂದು ಕಾನೂನನ್ನು ಸಹ ರಚನೆ ಮಾಡ್ತಾರೆ. ಈ ದೇಶ ಹೇಗೆ ಮುಂದೆ ನಡಿಬೇಕು ಅಂತ ಅವರೇ ಇದನ್ನ ನಿರ್ಣಯನು ಸಹ ಮಾಡ್ತಾರೆ. ಹಾಗಾಗಿ ಇದನ್ನು ಹೇಗೆ ನಾವು ನಿ- ಜನ ಹೇಗೆ ಇದನ್ನ ಸಮರ್ಥಿಸಿಕೋಬೇಕು, ಜನ ಹೇಗೆ ಅವರ ಕಾನು ಅವರ ಈ ಸಂವಿಧಾನವನ್ನು ರಕ್ಷಣೆ ಮಾಡಬಹುದು ಅಂದ್ರೆ ಅದು ಅವರ ಓಟಿಂದ ಮಾತ್ರ ಸಾಧ್ಯ. ಈ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಇಡೀ ಪ್ರಪ ಇಡೀ ದೇಶದಲ್ಲಿ ಎಸ್ I R ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅನ್ನ ಮಾಡುವ ಮೂಲಕ ಸುಮಾರು ಜನರ ಓಟುಗಳನ್ನು ಡಿಲೀಟ್ ಮಾಡಿರುವ ಒಂದು ಅಂಶವನ್ನು ನಾವು ನೋಡಬಹುದು. ಅದು ಯಾವ ಯಾವ ಕಾರಣಗಳಿಗೆ ಡಿಲೀಟ್ ಆಗಿದೆ ಆಯಾ ಆಯಾ ರಾಜ್ಯಗಳಿಗೆ ಬಿಟ್ಟಿರುವ ಒಂದು ವಿಷಯ. ನಾನು ತಮ್ಮಲ್ಲಿ ಏನ್ ನಮ್ಮ ರಾಜ್ಯದಲ್ಲಿ ಮುಂದೆ ಮುಂದಿನ ದಿನಗಳಲ್ಲಿ ಎಸ್ I R ನ ಏನ್ ತರಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ, ನಮ್ಮ ಕರ್ತವ್ಯ ಏನು, ನಾವು ಹೇಗೆ ನಮ್ಮ ಮತವನ್ನು ಕಾಪಾಡಬಹುದು, ನಾವು ಹೇಗೆ ನಮ್ಮ ಮತಗಳನ್ನು ಡಿಲೀಟ್ ಮಾಡದೆ ಅದನ್ನ ರಕ್ಷಿಸಬಹುದು ಅಂತ ಕೆಲವೊಂದು ನನ್ನ ನಾನು ಏನು ನೋಡ್ತಾ ಇದ್ದೀನಿ, ನಾನು ಯಾವ ರೀತಿಯಲ್ಲಿ ಜನರಿಗೆ ಹೇಳ್ತಾ ಇದ್ದೀನಿ, ಅದು ತಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನೋಡಿ, ಫಸ್ಟ್ ಅವರು ಕೇಳ್ತಾ ಇರೋದು ಎರಡ್ ಸಾವಿರದ ಎರಡರಲ್ಲಿ ಯಾರು ಮತವನ್ನು ಚಲಾಯಿಸಿದ್ದಾರೆ, ಅವರದ್ದು ಮತ ಈಗ ಎಲ್ಲಿದೆ ಅಂದ್ರೆ ಹಾಲಿ ಅವ್ರು ಎಲ್ಲಿ ತನ್ನ ಮತಗಳನ್ನು ಕೊಡ್ತಾ ಇದ್ದಾರೆ, ಹಾಲಿ ಯಾರು ಮತ ಕೊಡ್ತಾ ಇದ್ದಾರೆ ಅವ್ರ ಮತ ಅಂದ್ರೆ ಅವ್ರ ಓಟು ಎರಡ್ ಸಾವಿರದ ಎರಡರ ಲಿಸ್ಟ್ ಅಲ್ಲಿ ಇರಬೇಕು. ಮೊದಲನೇದಾಗಿ ಅದನ್ನ ನಾವು ಸಾಬೀತುಪಡಿಸ್ಬೇಕು. ಏನಂದ್ರೆ ನಾನು ಎರಡ್ ಸಾವಿರದ ಎರಡರಲ್ಲಿ ನನ್ನ ಮತವನ್ನು ಚಲಾಯಿಸಿದ್ದೇನೆ ಅಂತ. ಎರಡ್ ಸಾವಿರದ ಎರಡರಲ್ಲಿ ಯಾರು ಮತ ಚಲಾಯಿಸಿದ್ದಾರೆ, ಅವ್ರು ಈಗ ಎಲ್ಲಿ ಮತ ಚಲಾಯಿಸ್ತಾ ಇದ್ದಾರೆ ಅದನ್ನು ಹೊಂದಾಣಿಕೆ ಮಾಡಿ, ಅಂದ್ರೆ ಮ್ಯಾಪಿಂಗ್ ಮಾಡುವ ಮೂಲಕ. ಏನಂದ್ರೆ ಫಾರ್ ಎಕ್ಸಾಂಪಲ್ ನಾನು ಈಗ ಚಿಂತಾಮಣಿಯಲ್ಲಿ ವೋಟ್ ಕೊಡ್ತಾ ಇದ್ದೀನಿ, ಈ ಹಿಂದೆ ನಾನು ಬೆಂಗಳೂರಲ್ಲಿ ವೋಟ್ ಕೊಡ್ತಾ ಇದ್ದೆ ಅಂದ್ರೆ ಬೆಂಗಳೂರಿನ ಎರಡ್ ಸಾವಿರದ ಎರಡರ ವೋಟರ್ ಲಿಸ್ಟ್ ಅನ್ನು ನಾವು ಎತ್ಕೊಂಡು ಬಂದು ಇಲ್ಲಿ ಹಾಲಿ ಅಂದ್ರೆ ಪ್ರೆಸೆಂಟ್ ನಾವ್ ಎಲ್ಲಿ ವೋಟ್ ಕೊಡ್ತಾ ಇದ್ದೀವಿ ಅಲ್ಲಿನ ಬಿ ಎಲ್ ಓಗೆ ನಾನು ಈ ಹಿಂದೆ ಇಂಥ ಒಂದು ಬೂತ್ ನಂಬರು, ಇಂಥ ಒಂದು ಅಸೆಂಬ್ಲಿ ನಂಬರು, ಇಂಥ ಒಂದು ಸೀರಿಯಲ್ ನಂಬರ್ ಅಲ್ಲಿ ಇಂಥ ಒಂದು ವರ್ಷದಲ್ಲಿ ನಾನು ಮತ ಕೊಟ್ಟಿದ್ದೀನಿ, ಈಗ ಇಲ್ಲಿ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಮತವನ್ನು ಅವರು ಡಿಲೀಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಸುಮಾರು ಜನ ಎರಡ್ ಸಾವಿರದ ಎರಡರಲ್ಲಿ ವೋಟ್ ಹಾಕದೇ ಇರೋರು, ಅಂದ್ರೆ ಆ ಟೈಮಲ್ಲಿ ಮೇಜರ್ ಆಗದೇ ಇರೋರು, ಹದಿನೆಂಟು ವರ್ಷವನ್ನು ಪೂರೈಸದೇ ಇರೋರು, ಅವರು ತಂದೆ ತಾಯಿಯ ಮತಗಳನ್ನು, ಅವ್ರ ತಂದೆ ತಾಯಿ ಎಲ್ಲಿ ಮತವನ್ನು ಚಲಾಯಿಸಿದ್ದಾರೆ ಎರಡ್ ಸಾವಿರದ ಎರಡರಲ್ಲಿ ಅವರ ಒಂದು ಡಾಕ್ಯುಮೆಂಟ್ಸ್ ಅನ್ನು ನೀಡುವ ಮೂಲಕ ಹಾಗೂ ನನ್ನ ತಂದೆ ತಾಯಿ ಯಾರು ಅಂತ ಸಾಬೀತುಪಡಿಸುವ ಯಾವುದಾದ್ರೂ ಒಂದು ದಾಖಲೆ, ಸ್ಕೂಲಿನ ದಾಖಲೆ ಇರಬಹುದು ಅಥವಾ ಎನ್ ಆರ್ ಆ ಟೈಮಲ್ಲಿ ಏನ್ ನ್ಯಾಷನಲ್ ಪಾಪ್ಯುಲೇಷನ್ ರಿಜಿಸ್ಟರ್ ಅಂತ ಮಾಡಿದ್ದಾರೆ ಅದನ್ನು ಸಹ ಹಲವಾರು ಡಾಕ್ಯುಮೆಂಟ್ಸ್ ಅನ್ನು ಅವರು ಕೊಟ್ಟಿದ್ದಾರೆ. ಅದನ್ನು ನಾವು ಕೊಡುವುದರ ಮೂಲಕ ನಮ್ಮ ಮತವನ್ನು ನಾವು ರಕ್ಷಣೆ ಮಾಡ್ಕೋಬಹುದು. ನೋಡಿ, ಇದರಲ್ಲಿ ಗೊಂದಲ ಏನಂದ್ರೆ ಸುಮಾರು ಜನ ಎರಡ್ ಸಾವಿರದ ಎರಡು ಅಂದ್ರೆ ಈಗ ನಾವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದ್ದೀವಿ, ಸುಮಾರು ಇಪ್ಪತ್ತ್ ಮೂರು ವರ್ಷಗಳಲ್ಲಿ ಹಲವಾರು ರೀತಿಯಾದ ವ್ಯತ್ಯಾಸಗಳನ್ನು ನಾವು ನೋಡಬಹುದು. ಅಂದ್ರೆ ಆ ಟೈಮಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಏನ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗಳಿತ್ತು, ಅದರ ಎರಡ್ ಸಾವಿರದ ಆರ ನಂತರ ಅಥವಾ ಅದರ ಮಧ್ಯದಲ್ಲಿ ಹಲವಾರು ರೀತಿಯಾದ ಚೇಂಜಸ್ ಬಂದಿದೆ. ನಾವು ಒಂದು ಉದಾಹರಣೆ ಕೊಡಬೇಕಾದ್ರೆ ನಮ್ಗೆ ಫಸ್ಟ್ ಅಂದ್ರೆ ಚಿಂತಾಮಣಿ ಕಸಬಾ ಅಂತ ಏನ್ ಚಿಂತಾಮಣಿ ಇದೆ ಅದು ಸುಮಾರು ಪ್ರದೇಶ ವೇಮಗಲ್ ಕ್ಷೇತ್ರಕ್ಕೆ ಸೇರಿತ್ತು. ಕೋಲಾರದ ಹಲವಾರು ಕ್ಷೇತ್ರಗಳು ವೇಮಗಲ್ಗೆ ಸೇರಿತ್ತು. ಈಗ ಆ ಟೈಮಲ್ಲಿ ಎರಡ್ ಸಾವಿರದ ಎರಡರಲ್ಲಿ ನಾವು ವೇಮಗಲ್ ಕಾನ್ಸ್ಟಿಟ್ಯೂಯೆನ್ಸಿಗೆ ಮತ ಹಾಕಿರೋದು ಅಂತ ಅವರು ವೇಮಗಲ್ ಕ್ಷೇತ್ರದ ತಮ್ಮ ಮತಪಟ್ಟಿಯನ್ನು ತಗೊಂಡು ಈಗ ಹಾಲಿ ಯಾವ ಕ್ಷೇತ್ರದಲ್ಲಿ ನೀವು ವೋಟ್ ಕೊಡ್ತಾ ಇದ್ದೀರಾ, ಅದು ಯಾವ ಅಸೆಂಬ್ಲಿ ಅಂತ ಕೊಟ್ಟು ನಾವು ಅದನ್ನ ಸಾಬೀತುಪಡಿಸಿದರೆ ಸಾಕು. ಈ ಇಪ್ಪತ್ಮೂರು ವರ್ಷಗಳಲ್ಲಿ ಸುಮಾರು ಜನ ಮದುವೆ ಆಗಿ ಚಿಂತಾಮಣಿ ತಾಲೂಕಿನಲ್ಲಿರುವ, ನಾನು ಎಕ್ಸಾಂಪಲ್ ಒಂದು ಚಿಂತಾಮಣಿ ಮಾತ್ರ ಹೇಳ್ತಾ ಇರೋದು, ಅವರು ಬೆಂಗಳೂರಿಗೋ ಇನ್ನೊಂದು ಇನ್ನೊಂದು ಕಡೆ ಮದುವೆ ಆಗಿ ಹೋಗಿರ್ತಾರೆ. ಅವರಿಗೆ ನೀವು ಇಲ್ಲಿನ ರೆಫರೆನ್ಸ್ ಅನ್ನು ತಾವು ಪೂರೈಸಬೇಕು. ಅವ್ರು ಎಲ್ಲಿ ವೋಟ್ ಮಾಡ್ತಾ ಇದ್ದಾರೆ ಅಲ್ಲಿ ಅಲ್ಲಿನ ಬಿ ಎಲ್ ಓಗೆ ಈಗಿನ ಹಾಲಿ ಹಿಂದಿನ ಎರಡ್ ಸಾವಿರದ ಎರಡರ ವೋಟರ್ ಲಿಸ್ಟ್ ಅಲ್ಲಿ ಅವರು ಅಥವಾ ಅವರ ತಂದೆ ತಾಯಿಗಳು ಅಥವಾ ಅವರ ಕುಟುಂಬದವರು ಎಲ್ಲಿ ವೋಟ್ ಮಾಡ್ತಾ ಇದ್ರು ಆ ರೆಫರೆನ್ಸ್ ಅನ್ನ ಕೊಡಬೇಕು. ಅಲ್ಲಿಂದ ಮದುವೆ ಮಾಡ್ಕೊಂಡು ಜನ ಇಲ್ಲಿ ಬಂದಿದ್ದಾರೆ, ಅವ್ರ ರೆಫರೆನ್ಸ್ ನ ನಾವು ಅಲ್ಲಿಂದ ಎತ್ಕೊಂಡು ಬಂದು ಇಲ್ಲಿ ಕೊಡಬೇಕು. ಇದು ಏನು ಅಷ್ಟು ಕಾಂಪ್ಲಿಕೇಟೆಡ್ ವರ್ಕ್ ಅಂತ ಕಾಣಿಸಲ್ಲ. ಆದರೆ ಸರ್ಕಾರಗಳು ಅಥವಾ ಏನ್ ನಾವು ಜನಸ ಜನರು ನಾವು ಜನಪ್ರತಿನಿಧಿಗಳೇ ಅಂತ ಆಯ್ಕೆ ಮಾಡ್ತೀವಿ, ಹಲವಾರು ಪಕ್ಷಗಳು ನಾವು ನೋಡ್ತೀವಿ. ಆಯಾಯ ಪಕ್ಷಗಳು ಜನರನ್ನು ಸರಿಯಾದ ರೀತಿಯಲ್ಲಿ ಒಂದು ದಾರಿಯನ್ನು ತೋರಿಸಿ ಅವರಿಗೆ ಅನು ಅವರ ಅನುಕೂಲಕ್ಕೆ ತಕ್ಕಂತೆ ಎಲ್ಲಾ ಈ ಮಾಹಿತಿಗಳನ್ನು ಅವರಿಗೆ ಒದಗಿಸಿದರೆ ಇದು ಯಾವ ಈ ಕೆಲಸ ಏನು ಅಷ್ಟು ಕಷ್ಟಕರ ಅಂತ ಕಾಣಿಸಲ್ಲ. ಆದ್ರೆ ಏನಾಗ್ತಾ ಇದೆ ನೋಡಿ, ಜನ ಏನ್ ಪ್ರಾಬ್ಲಮ್ಸ್ ಅನ್ನು ಫೇಸ್ ಮಾಡ್ತಾ ಇದ್ದಾರೆ ಅಂದ್ರೆ, ಫಸ್ಟ್ ಪ್ರಾಬ್ಲಮ್ ಏನಂದ್ರೆ ಎರಡ್ ಸಾವಿರದ ಎರಡರಲ್ಲಿ ಭಾಗಗಳು ಅಂದ್ರೆ ಪಾರ್ಟ್ ನಂಬರ್ಸ್ ತುಂಬಾ ಕಡಿಮೆ ಇತ್ತು. ವೋಟರ್ ಲಿಸ್ಟು ಆ ಟೈಮಲ್ಲಿ ನಂದು ಯಾವ ಪಾರ್ಟ್ ಅಥವಾ ಯಾವ ಭಾಗದ ಸಂಖ್ಯೆಯಲ್ಲಿ ಇತ್ತು ಅಂತ ನಾನು ತಿಳಿದುಕೊಳ್ಳುವುದು ತುಂಬಾ ಕಷ್ಟ ಆಗ್ತಾ ಇದೆ. ಹಳ್ಳಿನ ಜನ ಓಕೆ, ಅವ್ರಿಗೇನು ಅಷ್ಟು ತೊಂದರೆ ಆಗಲ್ಲ, ಆ ಟೈಮಲ್ಲಿ ಏನ್ ಪಾರ್ಟ್ ಇತ್ತು ಈಸಿಯಾಗಿ ಹುಡ್ಕೋಬಹುದು. ಆದರೆ ಮೆಟ್ರೋಪಾಲಿಟಿಯನ್ ಸಿಟೀಸು ಮತ್ತೆ chintamani ಅಥವಾ ಕೋಲಾರ ಇಂಥ ಒಂದು ಪ್ರದೇಶಗಳಲ್ಲಿ ಆ ಟೈಮಲ್ಲಿ ಇದ್ದಂತಹ ಪಾರ್ಟ್ ಅನ್ನು ನಾವು ಹುಡುಕಿಕೊಳ್ಳುವುದು ತುಂಬಾ ಕಷ್ಟ ಆಗ್ತಾ ಇದೆ. ನಾನು ಅಥವಾ ನನ್ನ ಪೂರ್ವಜರು ಎರಡ್ ಸಾವಿರದ ಎರಡರಲ್ಲಿ ಯಾವ ಒಂದು ಮತಗಟ್ಟದಲ್ಲಿ ಮತವನ್ನು ಚಲಾಯಿಸಿದ್ದಾರೆ ಅಂತ ನಾನು ತಿಳಿದುಕೊಳ್ಬೇಕಾದ್ರೆ ನಾನು ಸುಮಾರು ಕಷ್ಟಗಳನ್ನು ಅನುಭವಿಸಬೇಕಾಗ ಬೇಕಾ ಬೇಕಾಗುತ್ತಾ ಇದೆ. ಅದಕ್ಕೋಸ್ಕರ ನಾನು ಏನ್ ನಮ್ಮ ಪಕ್ಷಗಳಿದೆ, ಅದು ಯಾವುದೇ ಪಕ್ಷ ಇರಲಿ, ಅಥವಾ ಆ ಬಿ ಎಲ್ ಎ ಅಂತ ಏನಿರ್ತಾರೆ, ಬೂತ್ ಲೆವೆಲ್ ಏಜೆಂಟ್ಸ್ ಅಂತ ಯಾರಿರ್ತಾರೆ, ಅವರಲ್ಲಿ ಕಳಕಳಿಯ ಮನವಿ ಮಾಡೋದೇನೆಂದರೆ, ಜನಸಾಮಾನ್ಯರಿಗೆ ಈಗ ಹಾಲಿ ಇಂಥ ಒಂದು ಬೂತ್, ಫಾರ್ ಎಕ್ಸಾಂಪಲ್ ಈಗ ಮತಗಟ್ಟೆ ನೂರ ತೊಂಬತ್ತು ಈಗಿರೋದು, ಈ ಹಿಂದೆ ಯಾವ ಮತಗಟ್ಟೆಗೆ ಆ ಮತ ಈಗಿನ ಮತಗಟ್ಟೆ ಸೇರಿತ್ತು ಅಂದ್ರೆ ಈ ಪಾರ್ಟ್ ನಂಬರು ಈ ಹಿಂದೆ ಯಾವ ಪಾರ್ಟ್ ಅಥವಾ ಯಾವ ಅಸೆಂಬ್ಲಿಗೆ ಸೇರಿತ್ತು ಅನ್ನೋ ಮಾಹಿತಿಯನ್ನು ರಾಜ್ಯ ಚುನಾವಣಾ ಆಯೋಗ ಆಗಲಿ ಅಥವಾ ಈ ಏನು ಪಕ್ಷಗಳಿದೆ ಅದರ ಒಂದು ಏಜೆಂಟ್ಗಳಾಗ್ಲಿ ಜನರನ್ನು ಪೂರೈಸಬೇಕು. ಮತ್ತೆ ಜನರಿಗೆ ಏನೀಗ ಮ್ಯಾಪಿಂಗ್ ಕೆಲಸ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಾನು ಸುಮಾರು ಬಿ ಎಲ್ ಒಗಳಿಗೆ ಅಂದ್ರೆ ಬೂತ್ ಲೆವೆಲ್ ಆಫೀಸರ್ಸ್ನ ಕಾಂಟ್ಯಾಕ್ಟ್ ಮಾಡಿದೆ. ಚುನಾವಣಾ ಆಯೋಗದಿಂದ ಮ್ಯಾಪಿಂಗ್ ಮಾಡೋದಕ್ಕೆ ಅವ್ರಿಗೆ ಏನ್ ಅಧಿಕೃತವಾಗಿ ಏನ್ ನಿರ್ದೇಶನ ಬಂದಿದೆ ಯಾರು ಸಹ ಹೇಳ್ತಾ ಇಲ್ಲ. ಅವ್ರೇನ್ ಹೇಳ್ತಾ ಇದ್ದಾರೆ, ನಾವು ಮುಂಚೆನೆ ಮಾಡಿ ಇಟ್ಕೊಳ್ತೀವಿ, ನಾಳೆ ದಿವಸ ಎಸ್ ಐ ಆರ್ ಬಂದ ತಕ್ಷಣ ನಾವು ಏನ್ ಎನ್ಯುಮರೇಷನ್ ಫಾರ್ಮ್ಸ್ ಇದೆ ಅದು ಕೊಡೋದಕ್ಕೆ ನಮ್ಗೆ ಸುಲಭ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಜನ ನಿಮ್ಮನ್ನು ತಲುಪೋದು ಹೇಗೆ, ಇದು ಒಂದು ಮೇನ್ ಪ್ರಶ್ನೆ. ಜನ ನಿಮ್ಮನ್ನು ತಲುಪಬೇಕಾದ್ರೆ ಅದಕ್ಕೆ ಈ ರಾಜ್ಯದ ಚುನಾವಣಾ ಆಯೋಗ ಸ್ಪಷ್ಟವಾದ ನಿರ್ದೇಶನ ಕೊಟ್ಟು, ನೀವು ಇಂಥ ಸ್ಥಳಕ್ಕೆ ಹೋಗಿ ಅಥವಾ ಸ್ಪೆಷಲ್ ಡ್ರೈವ್ ಮಾಡುವುದರ ಮೂಲಕ ನೀವು ಇಂಥ ಜಾಗಕ್ಕೆ ಹೋಗಿ, ನೀವು ಇಂಥ ಜಾಗಕ್ಕೆ ಹೋದ್ರೆ ನೀವು ಈಸಿಯಾಗಿ ನೀವು ನಿಮ್ಮ ಬಿ ಎಲ್ ಒನ ಕಾಣಬಹುದು, ನೀವು ನೀವು ಬಿ ಎಲ್ ನ ಸಂಪರ್ಕಿಸಬಹುದು ಅಂತ ಹೇಳಬಹುದು. ನಮಗೆ ಅಫಿಷಿಯಲಿ ಯಾವುದೇ ರೀತಿಯಾದ ಆರ್ಡ್ರೇ ಬಂದಿಲ್ಲ, ಆದ್ರೂ ನಾವು ಮಾಡ್ತಾ ಇದೀವಿ, ಮ್ಯಾಪಿಂಗ್ ಮಾಡ್ತಾ ಇದೀವಿ ಅಂದ್ರೆ ಇದು ಜನರಿಗೆ ತುಂಬಾ ಗೊಂದಲ ಉಂಟಾಗಿದೆ.
ಎರಡನೆಯದಾಗಿ, ನೀವು ನಿಮ್ಮ ಹಳೆ ಮತಗಟ್ಟೆ ಯಾವುದು ಅಂತ ತಿಳಿದುಕೋಬೇಕಾದ್ರೆ ಈಸಿಯಾಗಿ ಕೆಲ ಕೆಲವೊಂದು ಅಂಶಗಳನ್ನು ನಾನು ಏನ್ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ವೆಬ್ಸೈಟ್ ಇದೆ ಅದರಲ್ಲಿನೂ ನೋಡಿದೆ. ಹಾಗೂ ಇನ್ನೊಂದೇನಂದ್ರೆ, ಆ ಟೈಮಲ್ಲಿ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ದಾದ್ರೂ ಒಬ್ರದ್ದಾದ್ರೂ ಎರಡ್ ಸಾವಿರದ ಎರಡರಲ್ಲಿ ಯಾರಾದ್ರೂ ಮತ ಚಲಾಯಿಸಿರೋದು, ಆ ಟೈಮಲ್ಲಿ ಯಾರಾದ್ರೂ ಕಾರ್ಡ್ ಇದ್ರೆ, ಎಲೆಕ್ಷನ್ ಐಡೆಂಟಿಟಿ ಕಾರ್ಡ್, ಇದು ಫಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೂ ಕೊಟ್ಟಿದ್ದಾರೆ, ತದನಂತರ ಎರಡ್ ಸಾವಿರದ ಎರಡರಲ್ಲೂ ಕೊಟ್ಟಿದ್ದಾರೆ. ಆ ಕಾರ್ಡ್ಸ್ ಏನಾದ್ರೂ ನಿಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರ ಹತ್ರ ಇದ್ರೂ ಸಾಕು, ಅದರಿಂದ ನೀವು ಈಸಿಯಾಗಿ ಟ್ರೇಸ್ ಔಟ್ ಮಾಡಬಹುದು. ಈಸಿಯಾಗಿ ಟ್ರೇಸ್ ಔಟ್ ಹ್ಯಾಕ್ ಮಾಡಬಹುದು ಅಂದ್ರೆ, ಆ ಏನ್ ಕಾರ್ಡ್ ಇದೆ ಎರಡ್ ಸಾವಿರದ ಎರಡರ ಕಾರ್ಡ್ ನ ಹಿಂದೆ, ನಾನು ಸುಮಾರು ಕಾರ್ಡ್ಗಳನ್ನ ನೋಡಿದೆ, ಆ ಹಿಂದೆ ಲಾಸ್ಟ್ ಹಿಂದೆ ಲಾಸ್ಟ್ ಲೈನ್ ಅಲ್ಲಿ ಎರಡು ನಂಬರ್ ಅನ್ನ ಕೊಟ್ಟಿದ್ದಾರೆ. For example one fifty eight bar six twenty seven ಅಂತ ಕೊಟ್ಟಿದ್ದಾರೆ. ಈ ಮೊದಲನೇ ನಂಬರ್ ಒನ್ ಫಿಫ್ಟಿ ಏಟ್ ಏನಿದೆ ಅದು ಮತಗಟ್ಟೆಯ ಸಂಖ್ಯೆ, ಆಗಿನ ಮತಗಟ್ಟೆಯ ಸಂಖ್ಯೆ. ಸಿಕ್ಸ್ ಟ್ವೆಂಟಿ ಸೆವೆನ್ ಅಂತ ಏನಿದೆ ಆಗಿನ ಮತಪಟ್ಟಿಯಲ್ಲಿ ಆರ್ನೂರ ಇಪ್ಪತ್ತೇಳನೇ ಸೀರಿಯಲ್ ನಂಬರ್ ಅಲ್ಲಿ ಇವ್ರದ್ದು ಮತ ಇತ್ತು ಅಂತ. ಇಷ್ಟು ಗೊತ್ತಾದ್ರೆ ಈಸಿಯಾಗಿ ನಾವು ಆನ್ಲೈನ್ ಅಲ್ಲಿ ಹೋಗಿ ನಮ್ಮ ವೋಟರ್ ಲಿಸ್ಟ್ ಅನ್ನ ನಾವು ಡೌನ್ಲೋಡ್ ಮಾಡ್ಕೋಬಹುದು, ನಾವು ಸರ್ಚ್ ಮಾಡ್ಕೋಬಹುದು, ನಾವು ಬೇರೆಯವ್ರಿಗೂ ಅದರಲ್ಲಿ ನಾವು ಹೆಲ್ಪ್ ಮಾಡಬಹುದು. ಆದ್ರೆ ಕೆಲವರ ಹತ್ರ ಆ ಟೈಮ್ ಎಲ್ಲಿಟ್ಟಿದಾರೋ ಏನೋ ಗೊತ್ತಾಗಲ್ಲ. ಇಂಥವರು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ವೆಬ್ಸೈಟ್ ಅಲ್ಲಿ ತನ್ನ ಹೆಸರನ್ನು ಹಾಕಿ ನೋಡ್ಕೋಬಹುದು. ಆದರೆ ಫಾರ್ ಎಕ್ಸಾಂಪಲ್ ಈಗ ವೆಂಕಟೇಶ್ ಅಂತ ಹಾಕಿದ್ರೆ ಚಿಂತಾಮಣಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಸುಮಾರು ಜನ ವೆಂಕಟೇಶಗಳು ಬರ್ತಾರೆ, ಅಥವಾ ಸೈಯದ್ ಅಂತ ಹಾಕಿದ್ರೆ ಸುಮಾರು ಜನ ಸೈಯದ್ಗಳು ಬರ್ತಾರೆ. ಇದರಿಂದ ತುಂಬಾ ಕಷ್ಟ ಆಗ್ತಾ ಇದೆ ಹುಡುಕೋದು. ಅಥವಾ ನಾನು ಚಿಂತಾಮಣಿ ತಾಲೂಕಿನ ಚಿಂತಾಮಣಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು ನೂರ ತೊಂಬತ್ತ್ ಮೂರು ಮತಗ ಮತಪಟ್ಟಿಗಳಿದೆ, ಅದರಲ್ಲಿ ಪೂರ್ತಿ ನಾನು ನೋಡ್ಕೊಂಡು ಬರ್ಬೇಕಾದ್ರೆ ಇದನ್ನು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಈಸಿ ಮೆಥಡ್ ಅಲ್ಲಿ ಎಲೆಕ್ಷನ್ ಕಮಿಷನ್ ಅವರು ಏನ್ ಮರು ಪರಿಶೀಲನೆಯ ಕೆಲಸ ಮಾಡ್ತಾ ಇದ್ದಾರೆ, ಇದು ಸ್ವಾಗತಾರ್ಹ, ಅದನ್ನ ಯಾರು ಅಡ್ಡಿಪಡಿಸ್ತಾ ಪಡಿಸ್ತಾ ಇಲ್ಲ. ಆದರೆ ನೀವು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಕೊಡ್ಬೇಕಲ್ಲ ಜನರಿಗೆ. ನೀವು ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟು ಚಿಂತಾಮಣಿಯಲ್ಲಿ ಇಷ್ಟು ಕ್ಷೇತ್ರಗಳು ಫಸ್ಟು ವೇಮ್ಗಲ್ನ ಇಷ್ಟು ಮತ ಮತಪಟ್ಟಿ ಈ ವೇಮಗಲ್ ಕ್ಷೇತ್ರಕ್ಕೆ ಸೇರಿತ್ತು, ಯಾವ್ಯಾವ ಮತಗಟ್ಟೆಗೆ ಸೇರಿತ್ತು ಅಂತ ನೀವು ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಟ್ರೆ ಜನ ಈಸಿಯಾಗಿ ಅವರ ಅಥವಾ ಅವರ ಪೂರ್ವಜರ ಹೆಸರನ್ನು ಹುಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ನೀವು ಏನು ಅವರಿಗೆ ಕೊಟ್ಟಿಲ್ಲ, ಬರೀ ನಾವು ವೆಬ್ಸೈಟ್ ಅಲ್ಲಿ ನಮ್ಮ ಎಲ್ಲ ಹಳೆ ವೋಟರ್ ಲಿಸ್ಟ್ ನ ನಾವು ಡೌನ್ಲೋಡ್ ಮಾಡಿದ್ದೀವಿ, ನೀವು ಎಲ್ಲ ಹೋಗಿ ಅಪ್ಲೋಡ್ ಮಾಡಿದ್ದೀವಿ, ನೀವು ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂದ್ರೆ ಒಬ್ಬ ವ್ಯಕ್ತಿ ಎಷ್ಟು ವೋಟರ್ ಲಿಸ್ಟ್ ನ ನೋಡಕ್ ಸಾಧ್ಯ ಆಗುತ್ತೆ? ಎಲೆಕ್ಷನ್ ಕಮಿಷನ್ ಅವರೇ ಇದಕ್ಕೆ ಸ್ಪಷ್ಟವಾದ ಒಂದು ರೀಸನ್ ಕೊಡಬೇಕು. ಹಾಗೂ ಎಲೆಕ್ಷನ್ ಕಮಿಷನ್ ಅವರು ಏನೀಗ ಮ್ಯಾಪಿಂಗ್ ಕೆಲಸ ಅವ್ರು ನಡೆಸ್ತಾ ಇದ್ದಾರೋ ಅಥವಾ ಬಿ ಎಲ್ ಒಗಳು ಮಾಡ್ತಾ ಇದ್ದಾರೋ ಅದು ಆಂಬಿಗ್ಯೂಟಿ ಇದೆ, ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಇಲ್ಲ.
ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಕೊಟ್ಟು ಇಂಥವರು ಇಂಥ ಕಡೆ ಹೋಗಿ ತಾವು ಮ್ಯಾಪಿಂಗ್ ಮಾಡಿಸಿ ಅಂತ ಹೇಳಿ ಕ್ಲಿಯರ್ ಆಗಿ ನಿರ್ದೇಶನ ಕೊಡಬೇಕಂತ ನಾನು ಎಲೆಕ್ಷನ್ ಕಮಿಷನ್ ಅಲ್ಲೂ ಸಹ ನನ್ನ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀನಿ. ಹಾಗೂ ಇದೇ ವಿ- ಸ- ಇದಕ್ಕೆ ಏನು ನಮಗೆ ಸರಿಯಾದ ರೀತಿಯಾದ ಮಾಹಿತಿ ಎಲ್ಲ ಮತಗಟ್ಟೆಯ ಬಗ್ಗೆ ತಾವೆಲ್ಲ ಎಲ್ಲಾ ರಾಜ್ಯದಲ್ಲಿ ಸರಿಯಾದ ರೀತಿಯಾದ ಈಗಿನ ಮತಗಟ್ಟೆಗೆ ಹಿಂದೆ ಯಾವ ಮತಗಟ್ಟೆ ಲಿಂಕ್ ಇತ್ತು ಅನ್ನೋ ಒಂದು ಮಾಹಿತಿಯನ್ನು ನ- ನೀಡಬೇಕಂತ ನಾನು ಎಲೆಕ್ಷನ್ ಕಮಿಷನ್ಗೂ ಸಹ ಈ ವಿಚಾರದಲ್ಲಿ ಒಂದು ಲೆಟರ್ ಅನ್ನು ಬರೀತಾ ಇದ್ದೀನಿ. ಸೊ ಹಾಗಾಗಿ ನಮ್ಮ ಕರ್ತವ್ಯ ಏನಂದ್ರೆ, ನಾವು ನಮ್ಮ ಮತವನ್ನು ರಕ್ಷಿಸಿಕೊಳ್ಳುವುದು ಸುಲಭ, ಬೇರೆಯವರ ಮತಗಳನ್ನು ರಕ್ಷಿಸುವ ಜವಾಬ್ದಾರಿ ನಮ್ಮದಾಗಿದೆ. ಅದು ಯಾವುದೇ ಪ್ರದೇಶದವರಾಗ್ಲಿ, ನಿಮಗೆ ನಿಮ್ಮ ಗೊತ್ತಿರೋರು, ನೀವು ಯಾವುದಾದ್ರೂ ಮತಪಟ್ಟಿಯಲ್ಲಿ, ಹಿಂದಿನ ಮತಪಟ್ಟಿಯಲ್ಲಿ ನೀವು ಅದನ್ನ ಕಂಡು ಬಂದ್ರೆ ನೀವು ಅವರನ್ನ ಸಂಪರ್ಕಿಸಿ ನೋಡಿ, ನಿಮ್ಮ ಮತ ಈ ಹಿಂದೆ ಎರಡ್ ಸಾವಿರದ ಎರಡು ಇಂಥ ಜಾಗದಲ್ಲಿತ್ತು, ನೀವು ರೆಫರೆನ್ಸ್ನ ಈಗ ಇರೋ ಒಂದು ಜಾಗದಲ್ಲಿ ನೀವು ಕೊಟ್ಟು ನೀವು ನಿಮ್ಮ ಮತವನ್ನು ರಕ್ಷಿಸಿಕೋಬಹುದು ಅಂತ ಹೇಳಬೇಕು. ಮತ್ತೆ ಇದಕ್ಕೆ ಸಂಬಂಧಿಸಿದಂತೆ ಜನರಿಗೆ ಏನೇ ಒಂದು ಗೊಂದಲ ಇದ್ರೆ ತಾವು ನಮ್ಮನ್ನು ಸಹ ಸಂಪರ್ಕಿಸಬಹುದು. ಆ, ನೀವು ಫೇಸ್ಬುಕ್ ಇದೆ ನಮ್ದು, ವಾಟ್ಸಪ್ ಇದೆ, ನಂದು ಮೊಬೈಲ್ ನಂಬರ್ ಇದೆ. ನೀವು ಅದರಲ್ಲಿ ನಿಮ್ಮ ರೆಫರೆನ್ಸ್ ಅನ್ನು ಅಥವಾ ಹಳೆ ವೋಟರ್ I D card ಅಥವಾ ಹಳೆ ರೆಫರೆನ್ಸ್ ಏನೇ ಒಂದು ನೀವು ಮತ ಚಲಾವಣೆ ಮಾಡೋದಕ್ಕೆ ಕೊಟ್ರೆ ಹುಡುಕಿ ಕೊಡೋ ಜವಾಬ್ದಾರಿ ನಮ್ದು. ಅಥವಾ ಏನ್ ಇದರ ಈ ಒಂದು ಆಂಗಲ್ ಅಲ್ಲಿ ಏನ್ ಸಪೋರ್ಟ್ ಬೇಕು ಈ ವಿಚಾರದಲ್ಲಿ ಎಲ್ಲವನ್ನು ಕೊಡೋದಕ್ಕೆ ನಾನು ಅಥವಾ ನಮ್ಮ ಏನೆಲ್ಲ ಟೀಮ್ ಇದೆ ಅದು ಸಿದ್ಧವಿದ್ದೀವಿ ಅಂತ ಹೇಳುತ್ತಾ, ಈ ಗಣರಾಜ್ಯೋತ್ಸವದ ದಿನದಂದು ನಮ್ಮ ಮತಗಳನ್ನು ನಾವು ರಕ್ಷಿಸಿಕೊಳ್ಳುವ ಮತ್ತು ಬೇರೆಯವರ ಮತಗಳನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ ಅಂತ ಹೇಳುತ್ತಾ, ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.